ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕೊಂದಲ್ಲಿ.
ಮಕ್ಕಳಿಲ್ಲ ಅಂದವ್ರಿಗೆ ಮಕ್ಕಳಾಗೈತೆ, ಮದುವೆ ಇಲ್ಲ ಅಂದವ್ರಿಗೆ ಮದುವೆ ಆಗೈತೆ, ಮನೆಗಳಿಲ್ಲ ಅಂದವ್ರಿಗೆಲ್ಲ ಮನೆಗಳಾಗಿ.
ಎಲ್ಲರೂ ತಗೋತೀವಿ, ನೀವು ಟೇಸ್ಟ್ ಮಾಡಿ ಬೇಕಾದ್ರೆ. ಅದು ಸ್ವೀಟ್ ಆಗೇ ಇರುತ್ತೆ, ಕಸ್ರಿ ಅಂತ ನಮ್ಗೆ ಅನ್ಸೋದೇ ಇಲ್ಲ.
ಓಂ ಶಕ್ತಿ ಮಾಲೆ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ.
ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಅರ್ಧ ಸೈಟು ತೊಗೊಂಡಿದ್ದೀವಿ, ಒಂದು ಮನೆಯೂ ಕಟ್ಕೊಂಡಿದ್ದೀವಿ.
ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಹಳ್ಳಿ ಹೈದ ಶ್ರೀಕಂಠ. ವೀಕ್ಷಕರೇ, ದೇವಿ ಮಹಿಮೆಯು ಪವಾಡವೋ ಅಥವಾ ಮತ್ತೊಂದ ಮಗದೊಂದು ನಮಗಂತೂ ಗೊತ್ತಿಲ್ಲ. ಆದರೆ ಈ ತಾಯಿಯನ್ನು ನಂಬಿ ಬಂದರೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಿ ಶಾಂತಿ ನೆಮ್ಮದಿ ನೆಲೆಸೋದು ಪಕ್ಕ. ಮಕ್ಕಳು ಇಲ್ಲದವರಿಗೆ ಅಮ್ಮ ಅನ್ನು ಕರೆಯುವ ಸೌಭಾಗ್ಯ, ಮದುವೆ ಆಗದವರಿಗೆ ಕಂಕಣ ಭಾಗ್ಯ, ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದವರಿಗೆ ಸ್ವಂತ ಮನೆ, ನಿರುದ್ಯೋಗಿಗಳಿಗೆ ಉದ್ಯೋಗ, ಒಟ್ಟಲ್ಲಿ ಶ್ರದ್ಧಾ ಭಕ್ತಿಯಿಂದ ಅಮ್ಮನನ್ನು ಸ್ಮರಿಸುತ್ತಾ ಪೂಜೆ ಮಾಡುತ್ತಾ ಬಂದವರಿಗೆ ಇಷ್ಟಾರ್ಥ ಸಿದ್ಧಿಸೋ ಕರುಣಾಮಯಿ ಅಂತ ಕರೆಯಬಹುದೇನೋ. ವೀಕ್ಷಕರೇ, ನಾನು ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಇದು ನಾನು ಹೇಳ್ತಿರೋದಲ್ಲ, ಭಕ್ತರೇ ಖುದ್ದು ಭಕ್ತರೇ ಹೇಳಿರುವ ಮಾತುಗಳು. ಅಮ್ಮ ಇಲ್ಲದಿದ್ದರೆ, ಅಮ್ಮನ ಆಶೀರ್ವಾದ ಇಲ್ಲದಿದ್ದರೆ ನಾನು ಜೀವನ ಮಾಡೋದಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ಲ. ಭೂಮಿ ಮೇಲೆ ಬದುಕ್ತಿದ್ನೋ ಇಲ್ವೋ ಅಂತ ಭಾವುಕರಾಗ್ತಾರೆ. ವೀಕ್ಷಕರೇ, ನೀವು ಇಲ್ಲಿ ಒಂದು ಮಾತು ಹೇಳ್ಬಹುದು, ನನಗೂ ನೀವು ಈ ಒಂದು ಕ್ವಶನ್ನ ಕೇಳಬಹುದು, ಕಾಲ ಬದಲಾಗಿದ್ರು ಜನ ಬದಲಾಗಿಲ್ವಲ್ಲ, ಇನ್ನು ದೇವರು ದೇವು ಅಂತ ನಂಬ್ತಾರೆ ಅಂತ. ವೀಕ್ಷಕರೇ, ನೀವು ಒಂದು ಬಾರಿ ಈ ಅಮ್ಮನ ಸನ್ನಿಧಾನಕ್ಕೆ ಬಂದರೆ ನಿಮ್ಮ ಅಭಿಪ್ರಾಯ ಬದಲಾವಣೆ ಆದರೂ ಆಗಬಹುದು. ನಿಮಗೆ ತಾಯಿ ಮಹಿಮೆ ಏನಂತ ಭಕ್ತರನ್ನು ಕೇಳಿದ್ರೆ ಅರ್ಥವಾಗಬಹುದು. ಹಾಗಂತ ನೀವು ಇಲ್ಲಿಗೆ ಬರಬೇಕು, ಮಾಲೆ ಹಾಕಿಸ್ಕೊಳ್ಬೇಕು ಅಂತ ನಾನು ಹೇಳ್ತಿಲ್ಲ. ನಿಮ್ಮ ನಿಮ್ಮ ಭಾವನೆಗಳಿಗೆ, ನಿಮ್ಮ ನಂಬಿಕೆಗಳಿಗೆ ಈ ವಿಚಾರ ಬಿಟ್ಟಿದ್ದು. ಈಗ ನೇರವಾಗಿ ಸುದ್ದಿ ಕಡೆ ಬರೋಣ. ವೀಕ್ಷಕರೇ, ಸಂಕ್ರಾಂತಿ ಬಂತು ಅಂದರೆ ಪುರುಷರು ಶಬರಿಮಲೆಗೆ ತೆರಳಿದ್ರೆ ಬಹುತೇಕ ಮಹಿಳೆಯರು ಓಂ ಶಕ್ತಿ ಮಾಲೆ ಧರಿಸಿ ತಮಿಳುನಾಡಿನ ಮೇಲ್ಮರುವತ್ತೂರಿನಲ್ಲಿರುವ ಆದಿಶಕ್ತಿ ದರ್ಶನ ಪಡೆಯೋದು ನಿಮಗೆ ಗೊತ್ತಿರುವ ವಿಚಾರ. ಆದರೆ ಇಲ್ಲಿ ನಾನು ನಿಮಗೆ ಹೇಳಲು ಹೊರಟಿರೋ ಸುದ್ದಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿಯೇ ಇದೆ. ಜೊತೆಗೆ ನಿಮಗೆ ಕ್ಯೂರಿಯಾಸಿಟಿ ಹೆಚ್ಚಿಸುತ್ತೆ, ಈಗೂ ಉಂಟೆ ಅಂತ ಅನಿಸುತ್ತೆ. ಇವರೇ ನೋಡಿ, ಶ್ರೀ ಅರುಳುಮಿಗು ಆದಿ ಪರಿಶಕ್ತಿ ದೇವಸ್ಥಾನದ ನಿರ್ಮಾತೃ, ದೇವಿಯ ಆರಾಧಕರು. ಇವರ ಹೆಸರು ಸಂಪೂರ್ಣ. ಬೇರೊಂದು ದೇವಸ್ಥಾನದಲ್ಲಿ ಇವರು ಪೂಜೆಯನ್ನು ಮಾಡ್ತಿದ್ರಂತೆ. ಕೆಲ ಕಾರಣಗಳಿಂದ ಅಲ್ಲಿಂದ ಹೊರಬಂದ ಬಳಿಕ ಮನೆಯಲ್ಲಿ ಮಲಗಿದ್ರಂತೆ. ಮನೆಯಲ್ಲಿ ಮಲಗಿದ ವೇಳೆ ಕನಸಿನಲ್ಲಿ ದೇವಿ ಬಂದು ನನ್ನನ್ನು ಪ್ರತಿಷ್ಠಾಪಿಸು ಅಂತ ಹೇಳಿದ್ರಂತೆ.
ಆಕಸ್ಮಿಕ ಮತ್ತೊಂದು ಗೊತ್ತಿಲ್ಲ, ಜೊತೆಗೆ ಮನೆಯಲ್ಲಿ ನಾಗರಹಾವು ಕೂಡ ಪ್ರತ್ಯಕ್ಷವಾಗಿತ್ತಂತೆ. ಇದೆಲ್ಲ ದೇವಿಯ ಮುನ್ಸೂಚನೆ ಅಂತ ತಿಳಿದ ಸಂಪೂರ್ಣ ಅಮ್ಮನವರು ದೇವಿ ಪ್ರತಿಷ್ಠಾಪಲು ಜಾಗವಿಲ್ಲದೆ ತಾವು ಇದ್ದ ಮನೆಯಲ್ಲೇ ದೇವಿ ವಿಗ್ರಹ ಪ್ರತಿಷ್ಠಾಪಿಸಿ ಬೇರೆ ಕಡೆ ವಾಸವಾಗಿದ್ದಂತೆ. ಊಟ ತಿಂಡಿ ಬಿಟ್ಟು ಪ್ರತಿನಿತ್ಯ ದೇವಿ ಆರಾಧಿಸುತ್ತಾ ಬರ್ತಿದ್ರಂತೆ. ಆರಂಭದಲ್ಲಿ ಬೆರಳೆಣಿಕೆಯಷ್ಟು ಬರ್ತಿದ್ದ ಭಕ್ತರು ದೇವಿ ಮಹಿಮೆಯ ನಂತರ ಸಾವಿರಾರು ಸಂಖ್ಯೆಯಲ್ಲಿ ಬರೋದಕ್ಕೆ ಶುರುವಾದ್ರಂತೆ. ಜೊತೆಗೆ ಪ್ರತಿ ವರ್ಷ ಮಾಲೆ ಹಾಕಿಸಿಕೊಂಡು ಹೋಗುವವರ ಸಂಖ್ಯೆ ಕೂಡ ಹೆಚ್ಚಳವಾಯ್ತಂತೆ.
ಗುರುವಡಿ ಶರಣು, ತಿರುವಡಿ ಶರಣು, ಓಂ ಶಕ್ತಿ. ಒಂದು ಜಾಗಲ್ಲಿ ಪೂಜೆ ಮಾಡ್ತಾಯಿದ್ದೆ. ಆವಾಗ ನಾನು ಅಲ್ಲಿ ಹುಚ್ಚಿ ಥರ ಆಗ್ಬಿಟ್ಟೆ. ನಾನು ಕಳಿಸ್ಬಿಟ್ರು ಆ ದೇವಸ್ಥಾನದಲ್ಲಿಂದು. ಇಲ್ಲಿಂದ ಬಂದೆ, ಮನೆ ಇತ್ತು, ಇದು ಮನೆ ಸಂಸಾರ ಮಾಡ್ತಾಯಿದ್ದೆ. ಅವರು ನಾಗರಾವ ಬಂತು. ನಾಗರಾವ ಬಂದಮೇಲೆ ವಿಗ್ರಹ ಮಾಡಿಸಿ ಪೂಜೆ ಮಾಡ್ತಾಯಿದ್ದೆ. ಆಮೇಲೆ ಎಲ್ಲ ಭಕ್ತಾದಿಗಳು ಬರ್ತಾಯಿದ್ರು.
ಇನ್ನು ದೇವಸ್ಥಾನ ಕಟ್ಟಿಸಲು ತಾಯಿ ಪಟ್ಟ ಕಷ್ಟ ನೆನೆದು ಸಂಪೂರ್ಣ ಅಮ್ಮ ಅವರ ಮಗಳು ಭಾವುಕರಾಗ್ತಾರೆ.
ತುಂಬಾ ಕಷ್ಟಪಟ್ಟರು ನಮ್ಮ ತಾಯಿ ಈ ದೇವಸ್ಥಾನ ಇಡೋಕ್ಕೆ. ಅವ್ರ ಕನಸು ಬಂತು ಈ ದೇವಸ್ಥಾನ ಇಡಬೇಕು ಅಂತ. ನಮಗೆ ಮನೇಲೇ ಇಟ್ಬಿಟ್ರು. ಅಷ್ಟು ಕಷ್ಟಪಟ್ವಿ, ಮನೇನೂ ಇಲ್ಲ ನಮಗೆ. ಬೀದಿಯಲ್ಲಿ ಕೂತ್ಕೊಂಡು ಈ ಮನೇನ ದೇವಸ್ಥಾನ ಮಾಡಿದ್ರು ನಮ್ಮಮ್ಮ. ಅಷ್ಟು ಕಷ್ಟಪಟ್ಟರು. ಇವಾಗ ಒಬ್ರು ಮಗಳು ಮನೆ ದೂರ ಆಗೋಕ್ಕೂ ನಾನು ಬೇರೆ ಮನೇಲಿ ಹೋಗಿ ಇದ್ಬಿಟ್ಟು ಬಂದೆ. ಅಷ್ಟೆಲ್ಲ ಕಷ್ಟಪಟ್ವಿ, ಊಟನೂ ಇಲ್ಲ. ಅದೇ ದೇವ್ರಿಗೆ ಮಾತ್ರ ಒಳ್ಳೆ ಪೂಜೆ ಆಗ್ತಾ ಇತ್ತು ನಮ್ಮ ತಾಯಿ. ಅಷ್ಟು ಕಷ್ಟಪಟ್ಟರು, ಕೊಂಡ್ರೇನೆ ಅಳು ಬರುತ್ತೆ, ಅಷ್ಟು ಕಷ್ಟಪಟ್ವಿ. ನಮ್ಮ ತಾಯಿ ಇಲ್ಲ ಅಂದರೆ ಈ ದೇವಸ್ಥಾನ ಇಲ್ಲ.
ಇನ್ನು ದೇವಿ ಮಹಿಮೆ ಬಗ್ಗೆ ಭಕ್ತರು ಹೇಳೋದು ಹೀಗೆ.
ಪ್ರತಿ ವರ್ಷನೂ ನಮಗೆ ಯಾವಾಗಲೂ ನಮ್ಗೆ ಕಷ್ಟ ಇರ್ತಿತ್ತು. ಪ್ರತಿ ವರ್ಷ ಬಂದಿದ್ದಾಗಿಂದ ನಾವೇನು ಅಂದ್ಕೊಂಡಿದ್ದೀವೋ ವರ್ಷ ವರ್ಷನೂ ನಮಗೆ, ನಾವು ತುಂಬ ಬಡವರಾಗಿದ್ವಿ. ಇವಾಗ ನಾವು ತುಂಬ ಚೆನ್ನಾಗಿ ಅನುಕೂಲ ಆಗಿದೆ ನಮಗೆ.
ಮಕ್ಕಳಿಲ್ಲ ಅಂದವ್ರಿಗೆ ಮಕ್ಕಳಾಗೈತೆ, ಮದುವೆ ಇಲ್ಲ ಅಂದವ್ರಿಗೆ ಮದುವೆ ಆಗೈತೆ, ಗಾಡಿಗಳಿಲ್ಲ ಮನೆಗಳಿಲ್ಲ ಅಂದವ್ರಿಗೆಲ್ಲ ಮನೆಗಳಾಗಿ ನಾವು ಚೆನ್ನಾಗಿ ಹೋಗಿದ್ದೀವಿ ಅಷ್ಟೇ.
ಸೊ ನಾನು ಫಸ್ಟ್ ವರ್ಷ ಹಾಕಿದಾಗ ನನಗೆ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು, ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಅದಕ್ಕೋಸ್ಕರ ಮಾಲೆ ಹಾಕ್ಕೊಂಡೆ. ಅದಾದಮೇಲೆ ನನಗೆ ಇದುವರೆಗೂ ಯಾವುದೂ ಪ್ರಾಬ್ಲಮ್ಸ್ ಇಲ್ಲ, ನಾನು ಚೆನ್ನಾಗಿದ್ದೀನಿ ಅಮ್ಮನ ಆಶೀರ್ವಾದ.
11 ವರ್ಷದಿಂದ ಬರ್ತಿದ್ದೀನಿ, ಒಳ್ಳೆಯದಾಗಿದೆ ಎಲ್ಲರಿಗೂ. ನನಗಂತೂ ಅಮ್ಮ ತುಂಬ ಒಳ್ಳೇದು ಮಾಡಿದ್ದಾಳೆ.
9 ವರ್ಷದಿಂದ ಮಾಲೆ ಹಾಕ್ತಾಯಿದ್ದೀವಿ. ತುಂಬ ಒಳ್ಳೆ ದೇವಸ್ಥಾನ. ಅಂದರೆ ನಾವು 9 ವರ್ಷದಿಂದ ನಾವು ಒಂದೊಂದೇ ಕೇಳ್ಕೊಂಡು ಬರ್ತಾಯಿದ್ವಿ, ಅದೆಲ್ಲ ನೆರವೇರಿದೆ ನಮಗೂ.
ದೇವಸ್ಥಾನಕ್ಕೆ ಬಂದಾಗಿಂದ ತುಂಬ ಒಳ್ಳೆಯದಾಗಿದೆ. ಮಾಲೆ ಹಾಕ್ದಾಗಿಂದನೂ ಅಷ್ಟೇ ನಮ್ಮ ಕಷ್ಟ ಎಲ್ಲ ತುಂಬ ಇದಾಗಿದೆ. ನಮ್ಮ ಮಕ್ಳಿಗೂ ಅಷ್ಟೇ ವಿದ್ಯಾ ಬುದ್ಧಿ ಅದೆಲ್ಲ ಒಳ್ಳೇದಿದೆ.
ತಾಯಿ ಕೃಪೆಯಿಂದ ಒಳ್ಳೇದಾಯ್ತಾ ಇದೆ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ. ಇದೇ ಮೊದಲನೇ ಸತಿ ಹೋಗ್ತಾ ಇರೋದು. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯವಾಗಿ ಕರ್ಕೊಂಡೋಗಿ ಆರೋಗ್ಯವಾಗಿ ಕರ್ಕೊಂಡು ಬಂದ್ಬಿಡ್ಲಿ.
ತುಂಬ ಅನುಕೂಲ ಆಗಿದೆ. ಮಕ್ಕಳಿಗೆಲ್ಲ ಮದುವೆ ಆಯಿತು, ಎಲ್ಲ ತುಂಬ ಅನುಕೂಲ ಆಗ್ತಾ ಇದೆ. ಪ್ರತಿ ವರ್ಷ ಬರ್ತಾ ಇದ್ದೀನಿ.
ವೀಕ್ಷಕರೇ, ಇನ್ನೊಂದು ಪವಾಡ ಅಂದರೆ ಬೇವಿನ ಎಲೆ ಕಹಿ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಇಲ್ಲಿ ದೇವಿಯ ಆರಾಧಿಕೆ ಆಗಿರುವ ಸಂಪೂರ್ಣ ಅಮ್ಮ ಅವರು ಬಾಯಿ ತುಂಬ ಬೇವಿನ ಎಲೆ ತಿನ್ನುತ್ತಾರೆ. ಇನ್ನು ಅಮ್ಮನ ಕೈಯಿಂದ ಬೇವಿನ ಎಲೆ ತೆಗೆದುಕೊಂಡು ಭಕ್ತರು ತಿಂದ್ರೆ ಕಹಿ ಇರಲ್ವಂತೆ. ಖುದ್ದು ಭಕ್ತರೇ ಈ ಮಾತು ಹೇಳ್ತಾರೆ.
ನೋಡಿ, ಇದು ನಾವು ಇವಾಗ ಅಮ್ಮನ ಹತ್ರ ಇಸ್ಕೊಂಡಿದ್ದೀನಿ. ಇದನ್ನ ಅವ್ರು ತಿನ್ನೋದಲ್ಲ, ಇವಾಗ ನಾನು ತಿಂತಿದ್ದೀನಿ ಶಕ್ತಿ.
ನಾವೆಲ್ಲರೂ ತಗೋತೀವಿ ಶಕ್ತಿ.
ನಾವೆಲ್ಲರೂ ತಗೋತೀವಿ, ನೀವು ಟೇಸ್ಟ್ ಮಾಡಿ ಬೇಕಾದ್ರೆ.
ಎಲ್ಲರೂ ತಗೋತೀವಿ.
ಅದು ಸ್ವೀಟ್ ಆಗೇ ಇರುತ್ತೆ, ಕಸ್ರಿ ಅಂತ ನಮ್ಗೆ ಅನ್ಸೋದೇ ಇಲ್ಲ.
ಇಲ್ಲ ಶಕ್ತಿ, ನಾನು ಸ್ವಲ್ಪ ಇಸ್ಕೊತೀನಿ ತಡೀರಿ ಶಕ್ತಿ.
ಪ್ರತಿ ವರ್ಷ 20ರಿಂದ 25 ಬಸ್ಸುಗಳಲ್ಲಿ ಭಕ್ತರು ಇಲ್ಲಿಂದ ತಮಿಳುನಾಡಿಗೆ ಓಡುತ್ತಿದ್ರಂತೆ ದೇವಿಯ ದರ್ಶನ ಪಡೆಯಲು. ಆದರೆ ಕೊರೋನಾ ಬಂದಾಗಿನಿಂದ ಭಕ್ತರ ಸಂಖ್ಯೆ ಕೊಂಚ ಇಳಿಮುಖವಾಗ್ತಂತೆ. ಆದರೆ ಈ ಬಾರಿ 200ಕ್ಕೂ ಹೆಚ್ಚು ಭಕ್ತರು ಓಂ ಶಕ್ತಿ ಮಾಲೆ ಧರಿಸಿ ಇರುಮುಡಿ ಹೊತ್ತುಕೊಂಡು ಇವತ್ತು ತಮಿಳುನಾಡಿಗೆ ಪಯಣ ಬೆಳೆಸಿದರು. ಇನ್ನು ತಮಿಳುನಾಡಿಗೆ ತೆರಳಿರುವವರು ವಾಪಸ್ ಆಗುವವರೆಗೂ ಅವರನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗಿ ಬರುವ ಜವಾಬ್ದಾರಿಯನ್ನು ರಾಜು ಎಂಬುವರು ಹೊತ್ತುಕೊಂಡಿದ್ದಾರೆ. ಒಟ್ಟಿನಲ್ಲಿ ದೇವಿ ಮಹಿಮೆ ದೇವಸ್ಥಾನದ ಬಗ್ಗೆ ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಏನೇ ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸ್ನಲ್ಲಿ ನಾವೇ ಬೆಸ್ಟ್.
ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಅಮ್ಮ ತಾಯೇ ಪರಮೇಶ್ವರಿ ಜಗನ್ಮಾತೆ ಸರ್ವೇಶ್ವರಿ ಅಮ್ಮ ಜಗನ್ಮಾತೆ ತಾಯೇ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ.